ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ದಿನದ ವಿಡಿಯೋದಲ್ಲಿ ಒಬ್ರು ಸಬ್ಸ್ಕ್ರೈಬರು ಕೇಳ್ಕೊಂಡಿದ್ರು, ವಿದ್ಯಾರ್ಥಿಗಳ ಹಾಸ್ಟೆಲ್ ಜೀವನ ಹೇಗಿರುತ್ತೆ, ಸೊ ನಾನು hostel ನನ್ನ ಮಗುನ ಬಿಡ್ಬೇಕು ಅನ್ಕೊಂಡಿದೀನಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ಇದರಿಂದ ಕೆಲವು ಪೋಷಕರಿಗೆ ಇರೋ ಕನ್ಫ್ಯೂಷನ್ ಸ್ವಲ್ಪ ಕ್ಲಿಯರ್ ಆಗ್ಬೋದೇನೋ ಉದ್ದೇಶದಿಂದ. ಮೊದಲಿಗೆ hostel ಅಲ್ಲಿ ಅಂತಂದ್ರೆ ಮಗು ತನ್ನ ಶಿಕ್ಷಣವನ್ನ ಮನೆಯಿಂದ ಹೊರಗುಳಿದು ಮಾಡುವಂಥದ್ದು ಒಂದಾಗಿರುತ್ತೆ. ಅಂತ ಹೇಳಿದ್ರೆ ಮನೆಯವರು ಇಲ್ಲಿ ನಮ್ಮ ಮಕ್ಳು ಏನ್ ಮಾಡ್ತಾರೆ, ಮನೇಲಿ ಇದ್ಕೊಂಡ್ ಕಲ್ತ್ರೆ ಆ ಮಕ್ಳು hostel ಅಲ್ಲಿ ಇದ್ಕೊಂಡು, ಅದು ರೆಸಿಡೆನ್ಷಿಯಲ್ ಆಗಿರ್ಬಹುದು ಅಥವಾ ಈ ಮೊರಾರ್ಜಿ ಆಗಿರ್ಬೋದು, ನವೋದಯ ಆಗಿರ್ಬೋದು, ಸೈನಿಕ ಶಾಲೆ ಆಗಿರ್ಬೋದು, ಒಟ್ಟಿನಲ್ಲಿ ಮನೆಯಿಂದ ಹೊರಗೆ ಉಳಿದು ಶಿಕ್ಷಣವನ್ನ ಸಂಪೂರ್ಣಗೊಳಿಸೋದು, ಇದು hostel ಅಂತ ನಾವು ಹೇಳ್ಬಹುದು. ಓಕೆ, ಈ hostel ಅಲ್ಲಿ ಯಾರು ಕಳಿಸ್ತಾರೆ ಮಕ್ಕಳನ್ನ hostel ಅಲ್ಲಿ ಬಿಡೋದಕ್ಕೆ, ಏನ್ ರೀಸನ್ಗಳಿದೆ ಅಂತ ಹೇಳಿದ್ರೆ, ಕೆಲವರಿಗೆ ಏನಾಗುತ್ತೆ, ಶಿಕ್ಷಣದಿಂದ ಅವ್ರಿಗೆ ಶಿಕ್ಷಣವನ್ನ ಕೊಡ್ಸ್ಲಿಕ್ಕೆ ಆಗ್ತಿರಲ್ಲ, ಅವಾಗ ಒಂದ್ ಫ್ರೀ education ಈ ತರ ಇದ್ದಾಗ ದೂರದ ಊರಲ್ಲಿ ಇಟ್ಬಿಟ್ಟು ಓದಿಸ್ತಾರೆ. ಇನ್ ಕೆಲವರಿಗೆ ಪೇರೆಂಟ್ಸ್ಗೆ ಟೈಮ್ ಇರೋದಿಲ್ಲ ಅಂತ ಹೇಳಿದ್ರೆ ಟೈಮಿನ ಅಭಾವ ಇರುತ್ತೆ, ಅಂದ್ರೆ ಮಗುನ ನೋಡ್ಕೊಳ್ಳೋದಕ್ ಆಗ್ತಿರಲ್ಲ, ಅದ್ರ ಬಗ್ಗೆ ಕೇರ್ ಮಾಡೋದಕ್ ಆಗ್ತಿರಲ್ಲ, ಆಗ ಹಣವನ್ನ ಖರ್ಚು ಮಾಡಿ ರೆಸಿಡೆನ್ಷಿಯಲ್ school ಅಂತೀವಲ್ಲ ಅಲ್ಲಿ ಬಿಟ್ಟು ಮಕ್ಕಳನ್ನ ಓದಿಸ್ತಿರ್ತಾರೆ. ಇನ್ ಕೆಲವರ ಪ್ರಾಬ್ಲಮ್ ಏನು ಅಂತಂದ್ರೆ ಪೋಷಕರದ್ದು, ನಮ್ಮ ಮಾತು ಕೇಳ್ತಾ ಇರಲ್ಲ ಮೇಡಮ್, ಏನ್ ಹೇಳಿದ್ರು ಕೇಳಲ್ಲ, ಮೊಬೈಲ್ ನೋಡ್ತಾನೆ, ಟಿವಿ ನೋಡ್ತಾನೆ, ಯಾವಾಗ ನೋಡಿದ್ರು ಹೊರಗ್ ಸುತ್ತಾಡ್ತಾನೆ, ಶಿಸ್ತಿಲ್ಲ, ಅಲ್ಲಾದ್ರೆ ಅಟ್ಲೀಸ್ಟ್ ಡಿಸಿಪ್ಲಿನ್ ಕಲಿತಾರೆ, ನಮ್ ಮಾತು ಕೇಳೋದಿಲ್ಲ, ಅಲ್ಲಿ ಕಲಿಸ್ತಾರೆ ಅಂತ ಹೇಳಿ ಇರುತ್ತೆ. ಒಟ್ಟಿನಲ್ಲಿ ಇದೆಲ್ಲವೂ hostel ಅಲ್ಲಿ ಬಿಟ್ಟು ಓದಿಸೋದಕ್ಕೆ ಇರೋ ರೀಸನ್ಗಳು. ಸೊ hostel ಅಲ್ಲಿ ಬಿಟ್ಟ ತಕ್ಷಣ ನಮ್ ಕೆಲ್ಸ ಮುಗೀತು ಅಂತ ಅನ್ಕೋಬಹುದಾ? ಖಂಡಿತ ಇಲ್ಲ. ಅದ್ರಲ್ಲಿ ತುಂಬಾ ಅನುಕೂಲತೆಗಳಿದೆ, ಹಾಗೆ ಅನಾನುಕೂಲತೆಗಳಿದೆ. ಸೊ ಫಸ್ಟಿಗೆ ಏನ್ ಮಾಡೋಣ, ಅದ್ರಲ್ಲಿರೋ ಗುಡ್ ಪಾಯಿಂಟ್ಸ್ ಗಳನ್ನ ನೋಡೋಣ. ಫಸ್ಟಿಗೆ ಇದು ಬಡವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದ್ರೆ ಈ ಅನಾಥ ಮಕ್ಳಿರ್ಬಹುದು, education ನಾನು ಹೇಳಿದ್ನಲ್ಲ ಮೊದ್ಲಿಗೆ, education ಅನ್ನ ಕೊಡ್ಸದೆ ಆಗಿರೋ ಪೇರೆಂಟ್ಸ್ ಆಗಿರ್ಬೋದು, ಇದು ತುಂಬಾ ಅನುಕೂಲ ಆಗುತ್ತೆ. ಅವರಂತೂ ಓದಿಲ್ಲ, school ಹತ್ರ ಇಲ್ಲ, ನಮ್ಮ ಮಕ್ಳು hostel ಅಲ್ಲಿ ಇದ್ದು ಅಥವಾ ಯಾವ್ದೋ ಒಂದು ಒಳ್ಳೆ ಗವರ್ಮೆಂಟ್ ಇಂದ ಫೆಸಿಲಿಟಿ ಇರುವಂತಹ ಒಂದು ಇದ್ಕೊಂಡು ಓದ್ತಾರೆ ಅಂದ್ರೆ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್, ಈ hostel ಅಲ್ಲಿ ಓದೋ ಮಕ್ಳಿಗೆ ಶಿಸ್ತನ್ನ ತುಂಬಾ ಚೆನ್ನಾಗಿ ಕಲಿತಾರೆ ಅವರು. ಅಂದ್ರೆ ಅವ್ರಿಗೆ ಒಂದು ಸಮಯ ಪಾಲನೆ ಇರುತ್ತೆ. ಬೆಳಿಗ್ಗೆ ಏಳೋದ್ರಿಂದ ಹಿಡಿದು ರಾತ್ರಿ ಮಲಗುವ ತನಕ ಅವರೊಂದು ರುಟೀನ್ ಫಾಲೋ ಮಾಡ್ತಾರೆ, ಟೈಮ್ ಟೇಬಲ್ ಅನ್ನ ಫಾಲೋ ಮಾಡ್ತಾರೆ. ಎಷ್ಟೊತ್ತಿಗೆ ಏಳ್ಬೇಕು, ಪ್ರೇಯರ್ ಮಾಡ್ಬೇಕು, ಎಷ್ಟೊತ್ತಿಗೆ ರೀಡಿಂಗ್ ಟೈಮ್ ಇರುತ್ತೆ, ಎಷ್ಟೊತ್ತಿಗೆ ಆಕ್ಟಿವಿಟೀಸು ಎಲ್ಲವೂ ಕ್ರಮ ಪ್ರಕಾರವಾಗಿರುತ್ತೆ. ಇದರಿಂದ ಏನಾಗುತ್ತೆ, ಮಕ್ಕಳು ಒಂದು ಸಮಯ ಪಾಲನೆಯನ್ನ ಮಾಡ್ತಾರೆ ಮತ್ತೆ ಶಿಸ್ತನ್ನ ಕಲಿತಾರೆ. ಆಯ್ತಾ? ಮನೇಲಿದ್ರೆ ಆ ಮಾತನ್ನ ಅವರು ಕೇಳಿಸ್ಕೊಂತ ಇರಲ್ಲ. ಸೊ ಇದು ಅಲ್ಲಿರೋ ಒಂದು ಉಪಯೋಗ. ಒಟ್ನಲ್ಲಿ ಕ್ರಮಬದ್ಧ ಜೀವನವನ್ನ ಅವರು ಅಲ್ಲಿ ನಡೆಸ್ತಾರೆ. ಓಕೆ, ಹಾಗೆ ರೀಡಿಂಗ್ ಅವರ್ ಇರೋದ್ರಿಂದಾಗಿ ಅವರು ಓದಿನಲ್ಲಿ ಕೂಡ ಒಂದು ಕಾನ್ಸಂಟ್ರೇಷನ್ ಅನ್ನ ಪಡ್ಕೋಬಹುದು. ಯಾಕಂದ್ರೆ ಎಲ್ಲಾ ಮಕ್ಕಳನ್ನು ಒಟ್ಟಿಗೆ ಅವರು ಕೂರಿಸ್ಬಿಟ್ಟು ಓದಿಸ್ತಾರೆ, ಆವಾಗ ಅವರು ಒಂದು ಡಿಸಿಪ್ಲೈನ್ ಆಗಿ ಓದೋದನ್ನ ಕಲಿತಾರೆ. ಹಾಗೆ ಒಂದು ತಮ್ಮ ಕೆಲಸವನ್ನ ತಾವು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ತಾವು ತಮ್ಮ ಬಟ್ಟೆಗಳನ್ನ ತಾವು ಒಕ್ಕೊಳ್ಳೋದಾಗಿರ್ಬಹುದು, ಅಥವಾ ತಮ್ಮ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಅವ್ರು ತಾವಾಗಿ ಮಾಡ್ಕೊಳ್ಳೋದನ್ನ ಕಲಿತಾರೆ. ಇಲ್ಲಿ ಮನೇಲಿ ಅಂದ್ರೆ ಏನ್ ಮಾಡ್ತಾರೆ, ಎಲ್ಲದನ್ನ ಪೇರೆಂಟ್ಸ್ ಮೇಲೆ ಡಿಪೆಂಡ್ಸ್ ಆಗಿರ್ತಾರೆ. ಅಲ್ಲಿ ಆ ತರದ ಪರಿಸ್ಥಿತಿ ಇರೋದಿಲ್ಲ. ಇದು ಕೂಡ ಒಂದು ಉಪಯೋಗ. ನೆಕ್ಸ್ಟ್ ಎಲ್ಲದಕ್ಕಿಂತ ಇಷ್ಟವಾಗೋದು ಯಾವ್ದು ಗೊತ್ತಾ? ಎಲ್ಲಾ ಪೇರೆಂಟ್ಸ್ಗೆ ಇಷ್ಟ ಆಗ್ಬೋದು ಇದು, ಮೊಬೈಲ್, ಟಿವಿ, ಫ್ರೆಂಡ್ಸ್. ಹಾಳಾಗ್ತಿದೆ ನಮ್ಮ ಮಕ್ಳು ಅನ್ನೋದನ್ನ ಅಲ್ಲಿ ಅವಾಯ್ಡ್ ಮಾಡ್ತಾರೆ. ಅಲ್ಲಿ ಯಾವ್ದೇ ರೀತಿಯ ಮೊಬೈಲ್ ಆಗ್ಲಿ ಅತಿಯಾದ ಟಿವಿ ಬಳಕೆ ಇರೋದಿಲ್ಲ. ಅದ್ರಿಂದ ನಮ್ಮ ಮಗುವನ್ನ ಸೇವ್ ಮಾಡ್ಬೋದು. ಎಲ್ಲಿ? hostel ಅಲ್ಲಿ ಬಿಟ್ಟಾಗ. ಹಾಗೆ ಕೆಟ್ಟ ಪರಿಸರದಿಂದ ಅಂತ ಹೇಳಿದ್ರೆ ಏನು, ಇಲ್ಲಿ ನಾವು ಚೆನ್ನಾಗಿರ್ತೀವಿ, ನಾವು ಒಳ್ಳೇದನ್ನೇ ಕಲ್ಸ್ತಿರ್ತೀವಿ, ಎಲ್ಲವೂ ಮಾಡ್ತೀವಿ, ಡಿಸಿಪ್ಲಿನ್ ಆಗಿ ಕಲ್ಸೋದಕ್ಕೆ ಟ್ರೈ ಮಾಡ್ತಿದೀವಿ. ಆದ್ರೆ ಇರೋ ವಾತಾವರಣ ಇದೆಯಲ್ಲ, ಅದು ಸೂಟಬಲ್ ಆಗಿಲ್ಲ ಅಂತ ಹೇಳಿದ್ರೆ ಮಗು ತುಂಬಾ ಹಾಳಾಗತ್ತೆ. ಸೊ ಅವಾಗ ಪೇರೆಂಟ್ಸ್ ಏನ್ ಮಾಡ್ತಾರೆ, ಸಾಕಪ್ಪ ನೀನ್ ಇಲ್ಲಿದ್ದಿದ್ದು, ನಿನ್ ಫ್ರೆಂಡ್ಸ್ ನೋಡಿದೀನಿ, ನಿನ್ನ ನೋಡಿದೀನಿ, ನಮ್ಮ ಹತ್ರ ಅಂತೂ ಆಗಲ್ಲ ಶಿಸ್ತು ಕಲ್ಸಕ್ಕೆ, ಬಾ ನಿನ್ನನ್ನ ಅಲ್ಲೇ ಹಾಕ್ಬಿಡ್ತೀವಿ ಅಂತ ಏನ್ ಮಾಡ್ತಾರೆ, ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಸೊ ಇದೆಲ್ಲವೂ ನಮ್ಮ ಮಕ್ಕಳು ಅಲ್ಲಿದ್ದಾಗ ಕಲಿಯುವಂತ ಒಂದು ಬೆನಿಫಿಟ್ಸ್. ಓಕೆ, ಗೊತ್ತಾಯ್ತಲ್ವಾ? ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಚೆನ್ನಾಗಿರೋ ಕ್ರಮಬದ್ಧ ಜೀವನವನ್ನ ಮಗು ನಡೆಸುತ್ತೆ. ಓಕೆ, ಸೊ ಇವಾಗ ಅನುಕೂಲ ಆಯ್ತು, ಅನಾನುಕೂಲನೇ ಇಲ್ವಾ? ಅಷ್ಟು ಆರಾಮ. ಹಾಗಾದ್ರೆ ಎಲ್ರು ಬಿಡ್ಬೋದಿತ್ತಲ್ಲ hostel ಅಲ್ಲಿ, ಯಾಕೆ ಬಿಡ್ತಾ ಇಲ್ಲ? ಅಲ್ಲೇ ಇರೋದು. ಈಗ ಅನಾನುಕೂಲಗಳ ಪಟ್ಟಿ ಮಾಡೋಣ. ಓಕೆ, ಇದು ಯಾರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. hostel ಅಲ್ಲಿ ಓದೋ ಮಕ್ಕಳ ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು. ಎಲ್ಲಾ ಮಕ್ಕಳಿಗೂ hostel ಜೀವನ ಸರಿ ಸೂಟ್ ಆಗಲ್ಲ. ಅಂದ್ರೆ ಒಂದು ಮಗು ತನ್ನ ಮನೆ, ತನ್ನ ಅಮ್ಮ, ತನ್ನ ಅಪ್ಪ, ತನ್ನ ಅಜ್ಜಿ ಅಜ್ಜ ಈ ತರ ಒಂದು ಬಾಂಡಿಂಗ್ ಅಲ್ಲಿ ಇರೋದನ್ನ ಇಷ್ಟಪಡತ್ತೆ. ಅದು ಒಂದು ಭಾವನಾ ಜೀವಿಯಾಗಿರುತ್ತೆ. ಅಂಥ ಮಗುವನ್ನ ನಾವು ಎಲ್ಲಾದ್ರೂ hostel ಸೇರ್ಸಿದ್ರೆ ಅದು ತುಂಬಾ ನೊಂದ್ಕೊಳತ್ತೆ, ಅದು ಜೀವನ ಪರ್ಯಂತ ಕೊರಗುತ್ತೆ. ಸೊ ಮನೆಯವರ ಒಂದು ಒತ್ತಾಯಕ್ಕೆ ಹೋಗಬಹುದು, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಆದ್ರೆ ಲೈಫ್ ಎಲ್ಲ ತುಂಬಾ ಕಳೆದ್ಕೊಂಡು ಫೀಲ್ ಅಲ್ಲೇ ಇರುತ್ತೆ. ಅಂತ ಮಕ್ಳನ್ನ ಖಂಡಿತವಾಗಿ ಸೇರಿಸ್ಬೇಡಿ. ಅದನ್ನ ಎಷ್ಟು ಸಾಧ್ಯವೋ ಇಲ್ಲೇ ಅದನ್ನ ಬುದ್ಧಿ ಹೇಳಿನೋ ಅಥವಾ ಡಿಸಿಪ್ಲಿನ್ ಕಲ್ಸೋದನ್ನ ನಾವು ಮಾಡೋಣ. ಸೊ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಮಕ್ಳಿಗೂ hostel ಸೂಟ್ ಆಗಲ್ಲ. ಕೆಲವು ಮಕ್ಳು ಬಿಂದಾಸು, ನೀನ್ ಎಲ್ ಬಿಟ್ರು ಏಯ್ ನಂಗೆ hostel ಅಂದ್ರು ಒಂದೇ, ಮನೆ ಅಂದ್ರು ನಾನು ಎಲ್ಲಿದ್ರು ಚೆನ್ನಾಗಿರ್ತೀನಿ ಅನ್ನೋರ್ನ ತೊಂದ್ರೆ ಇಲ್ಲ. ಒಂದು ಸೆಕೆಂಡ್ ಪಾಯಿಂಟ್ ಅದ್ ಹೇಳಿದ್ನಲ್ಲ, ಪ್ರೀತಿಯಿಂದ ವಂಚನೆ. ಕೆಲವು ಮಕ್ಳಿಗಿರುತ್ತೆ, ಸ್ಕೂಲಿಂದ ಬಂದ ತಕ್ಷಣ ಅಪ್ಪ ಅಮ್ಮ ನನ್ನ ಹತ್ರ ಹೇಳುವಂತದ್ದು, ನನ್ನ ಫ್ರೆಂಡ್ಸ್ ಇವತ್ ಹಿಂಗ್ ಮಾಡಿದ್ರು, ಆ ಮೇಡಮ್ ಹೀಗ್ ಹೇಳಿದ್ರು, ನನಗೆ ಇದನ್ ಬರೆಯ ಕೊಟ್ಟಿದ್ದಾರೆ, ಅದನ್ ಕೊಟ್ಟಿದ್ದಾರೆ, ಒಟ್ನಲ್ಲಿ ತನ್ನ ಭಾವನೆಯನ್ನೆಲ್ಲ ಹೊರಗ್ ಹಾಕುತ್ತೆ. ಅದನ್ನ ನಾವು ಕೇಳಿಸ್ಕೊಂಡಾಗ ಅದು ತುಂಬಾ ಖುಷಿ ಪಡುತ್ತೆ. ಸೊ ಇದೆಲ್ಲವೂ ಅಲ್ಲಿ ಅದಕ್ಕೆ ಸಿಗೋದಿಲ್ಲ. ಹೇಳಿದ್ರೆ ಫ್ರೆಂಡ್ಸ್ ಹತ್ರ ಹೇಳ್ಬೇಕು, ಇನ್ನು ಕೇಳುವ ಕಿವಿಗಳು ಆ hostel ಅಲ್ಲಿ ಇರೋದಿಲ್ಲ. ಅದ್ರಿಂದ ಅದು ವಂಚನೆಗೊಳಗಾಗುತ್ತೆ. ತಮ್ಮ ನೋವು ನಲಿವಿಗಳಿಗೆ ಅಲ್ಲಿ ಅಷ್ಟೊಂದು ಸ್ಪಂದಿಸುವ ಮನಸ್ಸು ಯಾರಿಗೂ ಇರೋದಿಲ್ಲ. ಓಕೆ, ಶಿಸ್ತನ್ನ ಇನ್ನೊಂದು ಹೇಳಿದೆ ಅವಾಗ, ಕ್ರಮಬದ್ಧ ಜೀವನ ನಡೆಸಬಹುದು ಅಂತ. ಕರೆಕ್ಟ್, ಶಿಸ್ತನ್ನ ಕಲಿಬಹುದು. ಅಂದ್ರೆ ಆ ಶಿಸ್ತನ್ನ ಕಂಟಿನ್ಯೂ ಆಗಿ ಅಲ್ಲಿ ಓದ್ಕೊಂಡ್ ಬಂದ್ಮೇಲೆ ಅದನ್ನು ಕಂಟಿನ್ಯೂ ಆಗಿ ಅವ್ರ ಜೀವನ ಪರ್ಯಂತ ನಡೆಸ್ತಾರೆ ಅನ್ನೋದು 100% ಅಂತೂ ನಿಜ ಅಲ್ಲ. ಯಾಕಂದ್ರೆ ನಾನು ತುಂಬಾ ಉದಾಹರಣೆಗಳನ್ನ ನೋಡಿದೀನಿ.
ಅಲ್ಲಿ 10th ಮುಗಿಸ್ಕೊಂಡ್ ಬರ್ತಾ ಬರ್ತಾ 5 ಗಂಟೆಗೆ ಏಳ್ತಿದ್ ಮಗು ಅಲ್ಲಿ ಮನೆಗ್ ಬಂದು ಒಂದ್ ವಾರಕ್ಕೆನೆ ತನ್ನ ನಿಜ ರೂಪವನ್ನ ತೋರ್ಸುತ್ತೆ. ಅಬ್ಬಾ, ಅಲ್ಲಿ ದಿನಾ ಎಬ್ಸೋರು, ನಿದ್ದೆ ಮಾಡಕ್ಕೆ ಆಗ್ತಿರ್ಲಿಲ್ಲ, ಇಲ್ಲಂತೂ ನಾನ್ ಚೆನ್ನಾಗಿರ್ತೀನಿ ಅನ್ನೋ ಮಕ್ಳು ಇದ್ದಾರೆ. ಇನ್ ಕೆಲವ್ರ ಮಕ್ಳು ಇರ್ತಾರೆ, ಅಲ್ಲಿ ಹೇಗೆ ಡಿಸಿಪ್ಲಿನ್ ಆಗಿ ಜೀವನ ನಡೆಸಿದಾರೋ ಅದನ್ನ ಚಾಚೂ ತಪ್ಪದೆ ಪಾಲಿಸಿರೋ ಮಕ್ಳು ಇದ್ದಾರೆ. ಸೊ ಹಾಗಾಗಿ ಅವೆಲ್ಲವೂ ಮಕ್ಕಳ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಕನಸು ಕಾಣ್ಬೇಡಿ, ನಾವು ಕನಸು ಕಾಣ್ಬಾರ್ದು. ಅಬ್ಬಾ, ನಮ್ ಮಗು ಡಿಸಿಪ್ಲಿನ್ ಆಗಿ ಜೀವನ ನಡೆಸುತ್ತೆ ಇಲ್ಲಿ ಬಂದ್ಮೇಲೂ ಅನ್ನೋದು ಕನಸಿನ ಮಾತು. ಓಕೆ, ಬಂಧನ ಮುಕ್ತ ಜೀವನ ನಡೆಸಬಹುದು. ಏನು ಅದು ಬಂಧನ ಅನ್ಸಿದ್ರೆ, ಒಂದ್ ವೇಳೆ ಅದಕ್ಕೆ ಇಷ್ಟ ಆಗದೆ ನಾವುಗಳೇ ಬಲವಂತವಾಗಿ ಅದನ್ನ ಅಲ್ಲಿ ಬಿಟ್ಟದಿದ್ರೆ hostel ಅಲ್ಲಿ, ಅದು ಈ ಕಡೆ ಬರ್ತಾನೆ ಫ್ರೀ ಆಗಿರೋದನ್ನ ಬಯಸುತ್ತೆ. ಫ್ರೀ ಆಗಿರೋದಂದ್ರೆ ಹೇಗ್ ಬೇಕೋ ಹಾಗಿರೋದನ್ನ ಬಯಸುತ್ತೆ. ತನ್ನ ಊಟದ ವಿಷಯದಲ್ಲಾಗಿರ್ಬೋದು, ತನ್ನ ಫ್ರೆಂಡ್ಸ್ ವಿಷಯದಲ್ಲಾಗಿರ್ಬೋದು, ತಾನು ನೋಡ್ದಿರೋ ಪ್ಲೇಸ್ಗಳ ತಿರುಗಾಟ ಆಗಿರ್ಬೋದು, ಒಟ್ನಲ್ಲಿ ತಾನು ಸ್ವೇಚ್ಛೆಯಾಗಿರ್ಬೇಕು ಅನ್ನೋದು ಕೂಡ ಬಯಸ್ಬೋದು. ಅದು ಕೂಡ ಎಲ್ಲಾ ಮಕ್ಕಳು ಅಲ್ಲ. ಓಕೆ, ನೆಕ್ಸ್ಟ್ ಅಟ್ಯಾಚ್ಮೆಂಟ್ಸ್. ಯಾರ ಜೊತೆಗೆ? ಫ್ರೆಂಡ್ಸ್ ಜೊತೆಗೆ ತುಂಬಾ ಅಟ್ಯಾಚ್ಮೆಂಟ್ ಆಗಿರುತ್ತೆ. ಯಾಕಂದ್ರೆ hostel ಅಲ್ಲಿ ಇರೋದೇ ಫ್ರೆಂಡ್ಸ್ಗಳು, ಅವ್ರ ಜೊತೆಗೆ ಅಟ್ಯಾಚ್ಮೆಂಟ್ ಇರುತ್ತೆ. ಈ ಕಡೆ ಎಲ್ಲವೂ ಕಡಿಮೆ ಆಗ್ತಾ ಬರುತ್ತೆ, ಅದು ಕೂಡ ಒಂದು ಮೈನಸ್. ನೆಕ್ಸ್ಟ್ ಹೇಳಿದ್ನಲ್ಲ, ರಿಲೇಶನ್ಶಿಪ್ ಇಂದ ಅವರು ಸ್ವಲ್ಪ ಮಿಸ್ ಹೊಡಿತಾ ಇರ್ತಾರೆ. ಅಂದ್ರೆ ಆ ಒಂದು ಬಾಂಡಿಂಗ್ ತಪ್ಪುತ್ತೆ. ತಮ್ಮ ಫೀಲಿಂಗ್ಸ್ ಹಂಚ್ಕೊಳ್ಳೋದಕ್ಕೆ ಆವಾಗ ಸಿಗ್ಲಿಲ್ಲ ಅಂದ್ರೆ ಅವರು ಬಂದ್ಮೇಲೆ ಕೂಡ ಅಷ್ಟೊಂದು ಅವ್ರು ಶೇರ್ ಮಾಡ್ಕೋಬೇಕಂತ ಅವ್ರಿಗೆ ಮನಸ್ಸಿಗೆ ಬರ್ದೇ ಇರ್ಬೋದು, ಬರ್ದೇನೂ ಇರ್ಬಹುದು. ಓಕೆ, ಮೊಬೈಲ್ ಬಳಕೆ ನಾವ್ ಅಲ್ಲಿ ಏನ್ ಹೇಳಿದ್ವಿ, ಪ್ಲಸ್ ಅಲ್ಲಿ ಹೇಳಿದ್ವಿ ಮೊಬೈಲ್ಗೂ ಟಿವಿ ಕಡಿಮೆ ಮಾಡಬಹುದು ಅಂತ. ಬಟ್ ಅದು 100% ನಿಜ ಅಲ್ಲ. ಅಲ್ಲಿ ಬಳಕೆ ಮಾಡದಿರುವಂತಹ ಮೊಬೈಲ್ ನ ಮನೆಗ್ ಬಂದಾಗ ಸಿಕ್ಕಿದಾಗ ಅದರ ದುಪ್ಪಟ್ಟು ಬಳಕೆ ಆಗುವ ಚಾನ್ಸಸ್ ಇದೆ. ಇನ್ ಕೆಲವು ಮಕ್ಕಳು ಅಲ್ಲಿ ಹೇಗಿದ್ದಾವೋ ಹಾಗೆ ಇರೋ ಚಾನ್ಸಸ್ ಕೂಡ ಇದೆ. ಸೊ ಭಾವನೆಗಳ ಹಿಡಿತವನ್ನ ಕಲಿಬಹುದು. ಭಾವನೆಗಳ ಹಿಡಿತ ಅಂತ ಹೇಳಿದ್ರೆ ಅದಕ್ಕೆ ಏನ್ ಹೇಳ್ಕೋಬೇಕಂತ ಇರುತ್ತಲ್ಲ, ಅದನ್ನಲ್ಲಿ ಹೇಳಕ್ ಆಗಿರೋದೇ ಇರುತ್ತಲ್ಲ, ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಅದು ಕಲ್ತಿರುತ್ತಲ್ಲ, ಹಾಗೆ ಇರೋದನ್ನ ಕೂಡ ಅದು ಕಂಟಿನ್ಯೂ ಮಾಡ್ಬೋದು. ಅದೊಂದು ದೊಡ್ಡ ಮೈನಸ್ ನನ್ನ ಪ್ರಕಾರ. ಸೊ ಮುಂದೊಂದ್ ದಿವಸ ಅದು ಒಂಥರ ತನ್ನ ಭಾವನೆಗಳ ಫೀಲಿಂಗ್ಸ್ ಹೊರಗೆ ಹಾಕದೇ ಇದ್ದಾಗ ಅದು ಜೀವನದ ಲೈಫ್ ಲಾಂಗ್ ಅದಕ್ಕೆ ಎಫೆಕ್ಟ್ ಆಗುತ್ತೆ. ಅದೊಂದು ಇದ್ರದ್ದು. ಮನೆಯವ್ರ ಮೇಲೆ ಕೋಪ ಕೂಡ ಅದು ತೋರಿಸಬಹುದು. ಯಾಕಂದ್ರೆ ನನ್ಗೆ ಇಷ್ಟ ಇರ್ಲಿಲ್ಲ, ನೀನ್ ತಗೊಂಡೋಗ್ ಬಿಟ್ಬಿಟ್ಟೆ ನೋಡು, ನನ್ಗೆ ನನ್ನ ಎಲ್ಲ ಒಂದು ನನ್ನ ಪ್ರೀತಿಯಿಂದ ವಂಚಿಸಿದೆ ನೀನು ಅನ್ನೋದು ಕೂಡ ಬರಬಹುದು. ಮತ್ತೆ ಊಟ ತಿಂಡಿ ಅವೆಲ್ಲವೂ ಹಾಸ್ಟೆಲ್ನವ್ರು ಏನ್ ಮಾಡಿರ್ತಾರೋ ಅದನ್ನ ತಿನ್ಬೇಕಾಗತ್ತೆ. ಬಟ್ ಮನೇಲಿದ್ದಾಗ ಹಾಗಲ್ಲ, ತಮ್ಮ ಅಮ್ಮನ ಹತ್ರ ತನಗೇನೇನೋ ಬೇಕಾದಾಗ ಅಪರೂಪಕ್ಕಾದ್ರೂ ಹೇಳ್ಸ್ಕೊಂಡ್ ಮಾಡ್ಕೊಂಡ್ ತಿಂತಾ ಇರ್ತವೆ. ಅಲ್ಲ, ರಜೆ ಕಳಿಸ್ದಾಗ ಮಾಡ ಅಮ್ಮ ಕೊಡ್ತಾರೆ, ಆದ್ರೂನು ಅದು ಆ ಕ್ಷಣಕ್ ಮಾತ್ರ ಆಗಿರುತ್ತೆ. ಸೊ ಇಂಥವೇನ್ ಸಣ್ಣ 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 ಪುಟ್ಟ ಖುಷಿಗಳನ್ನೆಲ್ಲ ಮಕ್ಳು ಮಿಸ್ ಮಾಡ್ಕೊಂತ ಇರ್ತಾರೆ. ಯಾರು? <clears throat> Hostel ಅಲ್ಲಿರೋ ಮಕ್ಳು.
ಕೊನೆಯದಾಗಿ ಹೇಳ್ಬೇಕು ಅಂದ್ರೆ, ಇದಿಷ್ಟು ಪ್ಲಸ್ ಆರ್ ಮೈನಸ್ ಅನ್ನ ನೋಡಿದ್ವಿ. ಇದು ನನ್ನ ಒಪಿನಿಯನ್. ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ, ಎಲ್ಲಾ ಮಕ್ಕಳಿಗೂ, ಎಲ್ಲಾ ಮನಸ್ಸಿನ ಮಕ್ಕಳಿಗೂ hostel ಸೂಟ್ ಆಗೋದಿಲ್ಲ. ನಿಮ್ಮ ಮಗು ಯಾವ ಮನಸ್ಥಿತಿ ಉಳ್ಳ ಮಗು ಅನ್ನೋದನ್ನ ಮೊದಲು ತಿಳಿದುಕೊಂಡು ಆಮೇಲೆ ತಗೊಂಡೋಗಿ. ರೆಸಿಡೆನ್ಷಿಯಲ್ school ಆದ್ರೂ ಬಿಡಿ, ನವೋದಯದಲ್ಲಾದ್ರೂ ಬಿಡಿ, ಮೊರಾರ್ಜಿಯಲ್ಲಾದ್ರೂ ಬಿಡಿ, ಸೈನಿಕದಲ್ಲ ಸ್ಕೂಲಲ್ಲಾದ್ರೂ ಬಿಡಿ, ನೋ ಪ್ರಾಬ್ಲಮ್. ಆದ್ರೆ ನಿಮ್ಮ ಮಗುಗೆ ಆಗತ್ತಾ, ಆಗಿಲ್ಲ ಅಂದ್ರೂ ಬಲವಂತವಾಗಿ ಸೇರಿಸ್ಬೇಡಿ. ಆಮೇಲೆ ಇನ್ನೊಂದು, ಇನ್ನೊಬ್ಬರನ್ನ ನೋಡಿ ಮಾಡಕ್ ಹೋಗ್ಬೇಡಿ. ನೋಡಿ, ಆ ಮಗು ಅಲ್ಲಿ ಹೋಗಿ ಎಂಥ ಕಲ್ತ್ಕೊಂಡ್ಬಂದಿದೆ ಡಿಸಿಪ್ಲೈನ್, ನಮ್ಮ ಮಕ್ಳನ್ನು ಸೇರ್ಸೋಣ ಅಂತೇಳಿ ಒಬ್ಬರ ಮಗು ನೋಡಿ ಇನ್ನೊಬ್ಬರ ಮಗು ನೋಡ್ಕೊಂಡು ನಿಮ್ಮ ಮಗುನ ಬಲವಂತವಾಗಿ ಕಳ್ಸೋದು ದೊಡ್ಡ ತಪ್ಪಾಗುತ್ತೆ. ಇದು ಹುಷಾರಾಗಿರ್ಬೇಕು. ಯಾಕಂದ್ರೆ ನನ್ನ ಮಗಳು ಒಂದು ಎಕ್ಸಾಂಪಲ್ ಕೊಟ್ಲು, ಅವಳ ಫ್ರೆಂಡ್ಸಿಗೆ ಹೋಗೋದಕ್ಕೆ hostel ಗೆ ಇಷ್ಟ ಇಲ್ಲ, ನೆಕ್ಸ್ಟ್ ವರ್ಷ ನನ್ನನ್ನ hostel ಕಳಿಸ್ತಿದ್ದಾರೆ, ನನ್ಗೆ ಓದೋಕ್ ಮನ್ಸಿಲ್ಲ ಅಂತ ಹೇಳಿ ಅದು ಒಂದು 3-4 ತಿಂಗಳಿಂದ ಮಾನಸಿಕವಾಗಿ ಕುಗ್ಗು ಹೋಗಿದೆ ಅಂತ ನಮ್ಮಮ್ಮ, ನನ್ನ ಮಗಳು ಬಂದು ಅವಳು ಬೇಜಾರಲ್ಲೇ ಇರ್ತಾಳಮ್ಮ, ಏನು ಓದೋದಿಲ್ಲ ಬರೆಯೋದಿಲ್ಲ ಅಂತ ಹೇಳಿದಾಗ ನನಗೆ ತುಂಬಾ ನೋವಾಯ್ತು. ಸೊ ಆ ವಿಷಯ ಕೂಡ ಇವತ್ ನಾನು ಇದು ನಿಮ್ ಜೊತೆ ಡಿಸ್ಕಸ್ ಮಾಡಿದೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಮಕ್ಕಳಿಗೂ ಮನಸ್ಸಿದೆ. ಮಕ್ಕಳು ನಾವು ಹೆತ್ತಿದೀವಿ ಅಂದ ತಕ್ಷಣ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಮಕ್ಕಳ ಮೇಲೆ ಇಡೋದಕ್ಕಾಗಲ್ಲ. ನನ್ಗೂ ಅರ್ಥ ಆಗುತ್ತೆ, ಎಲ್ಲ ಪೋಷಕರದ ಫೈನಲ್ ಉದ್ದೇಶ ಏನಿರುತ್ತೆ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅನ್ನೋದು. ಬಟ್ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೋಬೇಕಾಗತ್ತೆ. ಸೊ ಇನ್ನೇನು ಹೇಳ್ಬೇಕು ಅಂತಂದ್ರೆ, ಯಶಸ್ಸಿನ ಜೀವನ ನಡೆಸ್ಬೇಕು ಅಂದ್ರೆ ಭಾವನೆಗಳು ಅಗತ್ಯ. ಮಗುವಿನ ಭಾವನೆಗಳಿಗೆ ಬೆಲೆ ಕೊಡೋಣ. ಮನೆಯಲ್ಲಿದ್ದು ನಾನು ಹೆತ್ತಿರುವ ಮಗುನ ನಾನು ಅದನ್ನ ಅದರ ಸರಿ ತಪ್ಪುಗಳನ್ನ ತಿದ್ದಿ ಅದು ಒಂದು ಒಳ್ಳೆಯ ಜೀವನವನ್ನ ನಡೆಸ್ಲಿಕ್ಕೆ ನಾನು ದಾರಿದೀಪವಾಗ್ಬೇಕು ತಂದೆ ತಾಯಿಗಳು. ಹಾಗಂತ ಹೇಳಿ ನಮ್ಮ ಮಗುವಿನ ಹೊಣೆಯನ್ನ ಇನ್ನೊಬ್ಬರ ಮೇಲೆ ಪೂರ್ತಿಯಾಗಿ ಬಿಟ್ಟು ಅವ್ರು ಕಲಿಸ್ತಾರೆ, ಅವ್ರು ಅದನ್ನ ಸರಿ ಮಾಡ್ತಾರೆ ಅಂತ ಹೇಳಿ ಕಾಯೋದ್ರಲ್ಲಿ ಅಷ್ಟೊಂದು ಸೂಕ್ತನ ಅಂತ ನನಗನ್ಸಲ್ಲ, ಆಯ್ತಾ? ನಮ್ಮ ಮಗುವಿನ ಬಗ್ಗೆ ನಮಗ್ ಚೆನ್ನಾಗಿ ಗೊತ್ತಿರುತ್ತೆ, ಮಿಕ್ಕದವರಿಗಲ್ಲ. ಸೊ ಹಾಗಾಗಿ ಮಕ್ಕಳನ್ನ ಹತ್ರ ಇಟ್ಸ್ಕೊಂಡು ಕೂಡ ಅವರ ಸರಿ ತಪ್ಪುಗಳನ್ನ ತಿದ್ದಿ ಅವರನ್ನ ಒಂದು ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡೋದು ನಮ್ಮ ತಂದೆ ತಾಯಿಗಳ ಕರ್ತವ್ಯ ಕೂಡ ಆಗಿರುತ್ತೆ. ಹಾಗಂತ hostel ಅಲ್ಲಿ ಓದಿಸೋದೇ ತಪ್ಪು ಅಂತಲ್ಲ, ಅದು ಯಾರಿಗ್ ಸೂಟ್ ಆಗುತ್ತೆ ಅವ್ರನ್ನ ಮಾತ್ರ ಕಳಿಸ್ಬೇಕು, ಆಯ್ತಾ? ಸೊ ಇವೆಲ್ಲವೂ ಇದ್ರಲ್ಲಿದ್ದಂತಹ ಒಂದಿಷ್ಟು ವಿಷಯಗಳು. ಹಾಗಾಗಿ ನಾನು ಈ ವಿಡಿಯೋವನ್ನ ಮಾಡ್ತೀನಿ. ಇದರಲ್ಲಿ ತಪ್ಪುಗಳಿರ್ಬೋದು, ಸರಿಗಳಿರ್ಬೋದು, ಇದು ನನ್ನ ಒಪಿನಿಯನ್. ಇದು ನೀವು ಪಾಲಿಸ್ಬೇಕು ಅಂತ ಎಲ್ಲೂ ಹೇಳುವಂತಹದ್ದು ತಪ್ಪಾಗುತ್ತೆ ನಾನು, ಓಕೆನಾ? ಸೊ ಓಕೆ, ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು. Thank you so much.